ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ. ಪಟ್ಟಣದ ಶ್ರೀ ಚನ್ನಕೇಶವ ಸ್ವಾಮಿ ದೇವರ ಉತ್ಸವ ಭಾನುವಾರ ಸಂಭ್ರಮದಿಂದ ಜರುಗಿತು. ಕುರುಬ ಜನಾಂಗದ ಆರಾಧ್ಯ ದೈವ ಚನ್ನಕೇಶವ ಸ್ವಾಮಿ ದೇವರ ಉತ್ಸವದ ಅಂಗವಾಗಿ ಚನ್ನಕೇಶವ ದೇವಾಲಯದಿಂದ ರಂಗನಾಥ ಸ್ವಾಮಿ ದೇವಾಲಯದವರೆಗೆ ಅದ್ದೂರಿಯಾಗಿ ಪಲ್ಲಕ್ಕಿ ಉತ್ಸವ ನಡೆಯಿತು. ಚನ್ನಕೇಶವ ದೇವರ ಕುಲದೇವರಾಗಿ ಹೊಂದಿರುವ ಜಿಲ್ಲೆಯ ನೇರಲಗುಂಟೆ, ಗೌಡಗೆರೆ, ಕೊಂಡ್ಲಹಳ್ಳಿ, ಕೋನಸಾಗರ ಸೇರಿದಂತೆ ಜಿಲ್ಲೆಯ ನಾನಾ ಗ್ರಾಮಗಳಿಂದ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಪಲ್ಲಕ್ಕಿ ಉತ್ಸವದಲ್ಲಿ ಭಾಗವಹಿಸಿದರು. ಚನ್ನಕೇಶವ ಸ್ವಾಮಿ ಮೂರ್ತಿಯನ್ನ ಅಲಂಕೃತ ಪಲ್ಲಕ್ಕಿಯಲ್ಲಿ ಇರಿಸಿ ಪಟ್ಟಣದ ಪ್ರಮುಖ ತೇರುಬೀದಿಗಳಲ್ಲಿ ಮೆರವಣಿಗೆ ನಡೆಸಲಾಯಿತು. ಭಾನುವಾರ ಮಧ್ಯಾಹ್ನ 3ಕ್ಕೆ ಚನ್ನಕೇಶವ ಸ್ವಾಮಿ ದೇವರ ಉತ್ಸವ ದೇವಾಲಯದಿಂದ ಹೊರಟ ಮೆರವಣಿಗೆ ತೇರು ಬೀದಿ ಮೂಲಕ ಮರಡಿ ರಂಗನಾಥ ಸ್ವಾಮಿ ದೇವಾಲಯ ತಲುಪಿತು. ಜಾನಪದ ಶೈಲಿಯ ವಾದ್ಯಗಳಾದ ಡೊಳ್ಳು ವಾದ್ಯಗಳು ಹಾಗೂ ಹರಕೆ ಹೊತ್ತ ನೂರಾರು ಮಹಿಳೆಯರು ಮೆರವಣಿಗೆಯಲ್ಲಿ ಭಾಗವಹಿಸಿದರು. ಕುರಿ ಪ್ರದಕ್ಷಿಣೆ, ಪಲ್ಲಕ್ಕಿಯ ಸುತ್ತ ಕುರಿಮರಿಗಳನ್ನ ಪ್ರದಕ್ಷಿಣೆ ನಡೆಸುವುದು ವಿಶಿಷ್ಟ ಆಚರಣೆಯಲ್ಲಿ ರೂಢಿಯಲ್ಲಿದೆ. ಮೆರವಣಿಗೆ ಪಾದಗಟ್ಟೆ ಪ್ರದೇಶಕ್ಕೆ ಬಂದಾಗ ನೂರಾರು ಕುರಿಗಳ ಹಿಂಡನ್ನ ಚನ್ನಕೇಶವ ಸ್ವಾಮಿ ಪಲ್ಲಕ್ಕಿಯ ಸುತ್ತ ಪ್ರದಕ್ಷಿಣೆ ಮಾಡಿಸಲಾಯಿತು. ಇದೇ ವೇಳೆ ಶ್ರೀ ಚನ್ನಕೇಶವ ಸ್ವಾಮಿ ದೇವಸ್ಥಾನ ಸೇವಾ ಸಮಿತಿ ಅಧ್ಯಕ್ಷ ಕಾಳಪ್ಪ, ಕುರುಬ ಸಮಾಜದ ಮಾಜಿ ಅಧ್ಯಕ್ಷ ಮುನಿಯಪ್ಪ ಮಾತನಾಡಿದರು. ಈ ಸಂದರ್ಭದಲ್ಲಿ ಚನ್ನಕೇಶವ ಸ್ವಾಮಿ ದೇವಸ್ಥಾನ ಸೇವಾ ಸಮಿತಿಯ ಉಪಾಧ್ಯಕ್ಷ ಗುರುಸ್ವಾಮಿ, ಕಾರ್ಯದರ್ಶಿ ಕೆ ತಿಪ್ಪೇಸ್ವಾಮಿ, ನಿರ್ದೇಶಕರಾದ ಮಂಜುನಾಥ್, ಡ್ರೈವರ್ ತಿಪ್ಪೇಸ್ವಾಮಿ, ಸೋಮಶೇಖರ್, ಮಾಜಿ ಅಧ್ಯಕ್ಷ ಪಾಲಾಕ್ಷಿ, ನಾಗಣ್ಣ ಆರ್ ತಿಪ್ಪೇಸ್ವಾಮಿ, ಗೌಡಗೆರೆ ರಂಗನಾಥ್ ಸೇರಿದಂತೆ ಶ್ರೀ ಚನ್ನಕೇಶವ ಸ್ವಾಮಿ ದೇವಸ್ಥಾನ ಸಮಿತಿ ಹಾಗೂ ಭಕ್ತಾದಿಗಳು ಇದ್ದರು.
ದೇವಸ್ಥಾನದ ಅಧ್ಯಕ್ಷ ಕಾಳಪ್ಪ. ಇದು ಸುಮಾರು 550, 600 ವರ್ಷದಿಂದ ಇತಿಹಾಸವುಳ್ಳ ಚನ್ನಕೇಶವ ಸ್ವಾಮಿ ದೇವಸ್ಥಾನ ಇದು. ಹಿಂದಿನಿಂದನೂ ಈ ಬಾಯಿ ಬೀಗ, ಆಮೇಲೆ ಪಲ್ಲಕ್ಕಿ ಇದರಿಂದ ಉತ್ಸವ ಊರಾಳಿಂದ ಬಲ್ದಿಗುಡಿವರೆಗೂ ಬರುತ್ತೆ. ಇಲ್ಲಿಂದ ದಾಸೋಹ ಮುಗಿಸ್ಕೊಂಡು ಸಾಯಂಕಾಲ 6:30, 7 ಗಂಟೆಯಿಂದ ಊರಾಗ
ಭೂತರಾಜರ
ಭೂತರಾಜರ ಕುಣಿತದಿಂದ ಮೆರವಣಿಗೆ ನಡೆಯುತ್ತೆ. ಸುಮಾರು 9:30, 10 ಗಂಟೆವರೆಗೂ ಊರಲ್ಲಿ ಬೀದಿ ಬೀದಿಯಲ್ಲಿ ಮೆರವಣಿಗೆ ಆಗುತ್ತಾ ಭಾಳ ಐತಿಹಾಸಿಕ ಮೆರವಣಿಗೆ ಆಗುತ್ತೆ. ಸುಮಾರು 3-4 ಸಾವಿರ ಜನ ಸೇರ್ತಾರೆ. ಭಾಳ. ಆಮೇಲೆ ಕುರಿ ಕುರಿ ತಿರುಗುತ್ತೆ ಪಾದಗಟ್ಟೆ ಹತ್ರ. ಅದು ಹಿಂದಿನಿಂದ ಸುಮಾರು ಈ ಸ್ಥಾಪನೆ ಆದ
ಈಗ ನಾವು ಬುಡಕಟ್ಟು ಕುರುಬರು. ಆ ಕುರುಬರಲ್ಲಿ ಹಲವಾರು ಬುಡಕಟ್ಟು ಜನಾಂಗಗಳಿದ್ದಾವೆ. ಅದರಲ್ಲಿ ನಾವು ಗೌಡನ ಕುರುಬರು. ಗೌಡನ ಕುರುಬರು ನಾವು ಆಂಧ್ರ ಮೂಲದಿಂದ ನಮ್ಮ ತಾತ ಮುತ್ತಾತ ಇದ್ರೆ ಸುಮಾರು 500, 600 ವರ್ಷಗಳಿಂದ ಕುರಿಗಾಯಿಗಳನ್ನು ಮೇಯಿಸ್ಕೊಂಡು ಈ ದಿಬ್ಬಕ್ಕೆ ಬಂದಾಗ ಅನೇಕ ಕುರಿಗಳು ರೋಗ ರುಜಿನೆಯಿಂದ ಸತ್ತಾಗ ಚೆನ್ನಕೇಶ್ವರ ಸ್ವಾಮಿ ಒಂದು ಒಡಮೂಡಿ ಬಂದು ನಮಗೆ ಹಿಂಗೆ ವರ್ಷ ಒಂದು ಹಬ್ಬ ಮಾಡಿರಿ, ನಿಮ್ಮ ದನ ಕರ ಮಕ್ಕಳು ಕುರಿ ಕಟ್ಟು ಎಲ್ಲ ಚೆನ್ನಾಗಿತ್ತು ಅಂತ ಹೇಳ್ಕೊಂಡಾಗ ವರ್ಷಕ್ಕೆ ಒಂದು ಪ್ರತಿಯಾಗಿ ಗೌರಿ ಹುಣ್ಣಿಮೆ ಆಗಿ 3 ದಿನಕ್ಕೆ ನಮ್ಮ ದೀಪಾವಳಿ ಹಬ್ಬ ಭಾಳ ವಿಜೃಂಭಣೆಯಿಂದ ಆಚರಣೆ ಮಾಡ್ತೇವೆ. ಅದರಂತೆ ನಾವು ಮಾತು ಕೊಟ್ಟಂತೆ ಭೂತರಾಜರಿಗೆ ನಮ್ಮ ಕುರಿ ಕೋಳಿ ರೋಗ ರೋಗ ಬರ್ದಂಗೆ ಅವಕ್ಕೆಲ್ಲ ವರ್ಷಕ್ಕೊಂದ್ಸರಿ 10, 15ರಿಂದ ಮರಿಗಳನ್ನು ಕಡಿದು 12 ಗಂಟೆ ಬೆಳಗಿನ ಜಾವ 5 ಗಂಟೆ ಒಳಗೆ ಅವಕ್ಕೆ ಭೂತ ಆಹಾರವನ್ನು ಕೊಟ್ಟು ನಮಗೆ ದೇವರಿಗೆ ಕಾಪಾಡಲಿ ಅಂತ ಹೇಳಿ ಈ ಹಬ್ಬವನ್ನು ವಿಜೃಂಭಣೆಯಿಂದ ಆಚರಣೆ ಮಾಡ್ತೇವೆ. ಈ ದೇವಸ್ಥಾನದ ಮುಖ್ಯ ಭಕ್ತಾದಿಗಳಂದರೆ ನಮ್ಮ ಹೆಣ್ಣುಮಕ್ಕಳು. ನಮ್ಮ ಮನೆಯಿಂದ ಹೋಗಿರ್ತಕ್ಕಂಥ ಹೆಣ್ಣುಮಕ್ಕಳೇ ಈ ದೇವಸ್ಥಾನಕ್ಕೆ ಬಹಳ ಭಕ್ತಾದಿಗಳು. ಅವರು ಅನೇಕ ಕಾಣಿಕೆಗಳನ್ನು ಕೊಟ್ಟು ಈ ದೇವಸ್ಥಾನದ ಬಹಳ ವರ್ಷ ಪ್ರತಿ ವರ್ಷ ಪ್ರತಿ ಇನ್ನೂ ವಿಜೃಂಭಣೆಯಿಂದ ನಡೀತಾ ಇದೆ. ಇದೇ ರೀತಿ ವಿಜೃಂಭಣೆಯಿಂದ ನಡೀಲಿ ಅಂತೇಳಿ, ಆ ಪರಮಾತ್ಮ ನಮಗೆ ಒಳ್ಳೇದು ಕೊಡಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಎರಡು ಮಾತು ಹೇಳಲಿಕ್ಕೆ.